ಕಮ್ಮಿ ಮಾಡಲ್ಲ ಇದನ್ನ ಬಂದು ಯಾರ ಕೇಳಿದ್ರೆ 1500. ನೈಕೆ ಅಂತ ಇದೆ ಪಕ್ಕ ಇದೆ. ಇವತ್ತಿನ ಚಿಕ್ಕಪೇಟೆಯ ಸಂಡೇ ಬಜಾರ್. ಹಾಯ್ ಎಲ್ಲರಿಗೂ, ನಾನು ನಿಮ್ಮ AVIGO MAN ಮಾಡೋ ನಮಸ್ಕಾರ. ಇವತ್ತು ನಾನು ಬೆಂಗಳೂರಲ್ಲಿರೋ ಚೋರ್ ಬಜಾರಿಗೆ ಬಂದಿದ್ದೀನಿ, ಅಂದರೆ ಸಂಡೇ ಬಜಾರು. ಇದನ್ನು ಚೋರ್ ಬಜಾರ್ ಅಂತಲೂ ಕರೀತಾರೆ. ಬನ್ನಿ ಒಳಗಡೆ ಹೋಗಿ ಎಕ್ಸ್ಪ್ಲೋರ್ ಸ್ಟಾರ್ಟ್ ಮಾಡೋಣ. ಮನೆಗೆ ಬೇಕಾಗಿರೋ ಕುಕ್ಕರು ಎಲ್ಲ ಸಿಗುತ್ತೆ ಎಲ್ಲನೇ, ಮತ್ತು ಮಿಷಿನ್ ಟೂಲ್ಸ್ ಸಿಗುತ್ತೆ, ಎಲ್ಲ ಯೂಸ್ ಆಗಿರೋದೇನೆ. ಅಣ್ಣ ಎಷ್ಟಾಗುತ್ತದು?
2200 ರೂಪಾಯಿ ಆಗುತ್ತೆ ಅಣ್ಣ.
2200.
ಟೂಲ್ಸ್ ಕಿಟ್ ಇದೆ ಇದು.
ಟೂಲ್ಸ್ ಕಿಟ್ಟ ಫುಲ್ ಅದು.
ಹೌದಣ್ಣ.
ಇವೆಲ್ಲ ಸೆಕೆಂಡ್ಸಾ?
ಹೌದಣ್ಣ, ನೋಡಿ ಹೆಂಗಿದೆ ಇದು.
ಟೂಲ್ಸು ಬೇಕಾದ್ರೂ ಸಿಗ್ತವೆ, ಆರಾಮಾಗಿ ಯೂಸ್ ಮಾಡ್ಬೋದು. ಬಿಟ್ಟು ಕಟಿಂಗ್ ಪ್ಲೇಯರ್ಸು ಎಲ್ಲ ಸಿಗುತ್ತೆ, ಆರಾಮಾಗಿ ಯೂಸ್ ಮಾಡ್ಬೋದು ಮನೇಲಿ. ಇವನು ರೆಕಮೆಂಡ್ ಮಾಡ್ತೀನಿ ತಗೊಳಂಗಿದ್ರೆ. ಅಣ್ಣ ಎಷ್ಟಣ್ಣ ಕಟಿಂಗ್ ಪ್ಲೇಯರ್ ಎಲ್ಲ? ಸ್ಪಾನರ್ ಸೆಟ್ ಎಲ್ಲ ಇರುತ್ತೆ, ಮನೆಗೆ ಆರಾಮಾಗಿ ತಗೊಂಡು ಹೋಗ್ಬೋದು. ಇವೆಲ್ಲ ಸೆಕೆಂಡ್ಸು.
ಇಲ್ಲ ಇದೊಂದು
ನಿಮ್ಗೆ ಇಂಥದ್ದು ಬೇಕು ಅನ್ನೋಂಗಿಲ್ಲ, ಎಲ್ಲ ಸಿಗುತ್ತೆ ಇಲ್ಲಿ. ಇದು ಕುದುರೆಗೆ ಹಾಕೋ ಲಾಳ, ಇದು ಸಹ ಸಿಗುತ್ತೆ. ಚೈನ್ಗಳು ಸಹ ಸಿಗುತ್ತೆ, ಚೈನ್ಗಳನ್ನೇ ಎತ್ಕೊಂಡು ಹೋಗ್ಬೋದು ದೊಡ್ಡ ದೊಡ್ಡ ಕ್ರೇನ್ಗಳಿಗೆಲ್ಲ. ನೋಡಿ ಇಲ್ಲೇ ಇದೆ ಎಲ್ಲ ಸೆಕೆಂಡ್ಸ್ ಮಾಲ್ ಇವು ಅನಿಸುತ್ತೆ. ಮತ್ತು ಬಟ್ಟೆ, ಕೂಲಿಂಗ್ ಗ್ಲಾಸು, ಬ್ಯಾಗು ಪ್ರತಿಯೊಂದು ಇದೆ. ಇದೇ ಇವತ್ತಿನ ಚಿಕ್ಕಪೇಟೆಯ ಸಂಡೇ ಬಜಾರ್.
ಬರೀ ಆಫರ್ ನೋಡಿ, ಆಫರ್ ನೋಡಿ, ಆಫರ್ ನೋಡಿ, ಆಫರ್ ನೋಡಿ, ಬರೀ ಆಫರ್ ನೋಡಿ.
ಎಷ್ಟಣ್ಣ ಇದು ಆಫರು?
ಮಸಾಜ್ ಇದು, ಮಸಾಜ್ ಮಿಷಿನ್ ಇದು, ಈ ತರ ಕೊಡು, ಕೈ ಕೊಡು.
ಹಾಂ, ಮಸಾಜ್. ಹಾಂ, ಗೊತ್ತು ಗೊತ್ತು.
ಮಸಾಜ್ ಇದು, ಕೈ ಇದೆ, ಕಾಲು ಇದೆ.
ಇದು ಮಸಾಜ್ ಇದು. ಇದು ಚಿಕ್ಕದಿದು.
ಎಷ್ಟಣ್ಣ ಮಸಾಜ್ ಇದು?
ಇದು 150 ಇದು. ಇದು 100.
100?
ಇದು ಸೋಲಾರ್ ಇದು.
ಸೋಲಾರ್ ಲೈಟಾ?
ಸೋಲಾರ್ ಇದು, ಆಟೋಮೆಟಿಕ್ ಇದು. ಇದು ಚಾರ್ಜಿಂಗ್ ಲೈಟ್ ಇದು.
ಓಕೆ, ಎಷ್ಟಿದೆ ಇದು?
300 ಇದು.
300?
ಹಾ, disco colour colour.
Okay.
LED light.
ಇದು ಸೇಮ್ ಅಲ್ಲ ಸೋಲಾರೇನೆ? ಇದು ಸೋಲಾರೇನಾ?
ಸೋಲಾರ್ ಇಲ್ಲ, ಮಸ್ಕೋಟೆ ಸೊಳ್ಳೆ.
ಓ, ಇದು ಸೊಳ್ಳೆ ಇದು ಮಾಡೋದಾ? ಮಸ್ಕಿಟೋ ಕಿಲ್ಲರ್ ಲ್ಯಾಂಪಾ ಇದು? ಪಕ್ಕ ಸಾಯ್ತಾವ ಸೊಳ್ಳೆಗಳು.
ಪರ್ಫೆಕ್ಟ್ ಪರ್ಫೆಕ್ಟ್ ಇದು, ಪರ್ಫೆಕ್ಟ್ ಇದು, ಪರ್ಫೆಕ್ಟ್ ಪರ್ಫೆಕ್ಟ್ ಇದು.
ಹೋಗೋಣ.
ಆಫರ್ ನೋಡಿ, ಆಫರ್ ನೋಡಿ.
ಆಫರ್ ಇದೆ, ಬಂದು ತಗೋಬೋದು ಬೇಕಾದರೆ. ಮತ್ತು ಶೂಸ್ ಎಲ್ಲ ಸಿಗುತ್ತೆ. ಒಳ್ಳೆ ಶೂಸ್ ಕಲೆಕ್ಷನ್ ಏನೇನಿದೆ ಎಲ್ಲ ಸೆಕೆಂಡ್ ಕಾಪಿ ಅನಿಸುತ್ತೆ ಶೂಸ್ ಇವೆಲ್ಲ.
ಇನ್ಸ್ಟಾಗ್ರಾಮ, ಯೂಟ್ಯೂಬಾ?
ಇಲ್ಲ,
ಹಾ, ಬಲ್ಲ ಯಜಮಾನ್, ಬನ್ನಿ ಇಲ್ಲಿ. ಯಜಮಾನ್ ಬಲ್ಲ ಭಕ್ತ ಬನ್ನಿ.
ವಾಸ್ ಮೆಟಲ್ ಅಂತ ಅಂಗಡಿ ಇದು ಬಂದು ಇಲ್ಲೇ ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಮುಂದೆನೇ ಇದೆ, ನೋಡ್ಕೋಬೋದು. ಅಣ್ಣ ಹೇಳಿ ಅಣ್ಣ, ನಿಮ್ದ್ರಲ್ಲಿ ಏನೇನು ಆಫರ್ ಇದೆ ಅಂತ.
ಏನೇನು ಬೇಕು ಎಲ್ಲ A to Z ಸಿಗುತ್ತೆ ಅಣ್ಣ.
ಹಾಂ ಅಣ್ಣ,
10 ಕೆಜಿ ಪಾತ್ರೆಯಿಂದ ನಿಮಗೆ 100 ಕೆಜಿವರೆಗೂ ಎಲ್ಲ ಸೆಟ್ ಗಿಟ್ ಎಲ್ಲ ಸಿಗ್ಬಿಡುತ್ತೆ ನಿಮಗೆ. ಕ್ವಾಲಿಟಿ ಎಲ್ಲ ರೇಟ್ ಎಲ್ಲ ನಮ್ಮ ಯಜಮಾನ್ರು ಕಡಿಮೆ ಮಾಡ್ಕೊಡ್ತಾರೆ. ಏನೇನು ಬೇಕು ನಿಮ್ಗೆ ಸಿಗುತ್ತೆ ನೋಡಿ. ಇದು ಇಡ್ಲಿ ಪಾತ್ರೆ 4 ಪ್ಲೇಟ್, 6 ಪ್ಲೇಟ್, 9 ಪ್ಲೇಟ್ ಅದು ಏನು ಬೇಕು ಕ್ವಾಲಿಟಿ ದಪ್ಪ ಎಲ್ಲ ಚೆನ್ನಾಗಿ ಸಿಗುತ್ತೆ ನೋಡಿ. ಹಾರ್ಡ್ ಬಾಕ್ಸ್, ಕುಕ್ಕರ್ ನೋಡಿ.
1 ಲೀಟ್ರಿಂದ 40 ಲೀಟರ್ವರೆಗೂ.
1 ಲೀಟ್ರಿಂದ 40 ಲೀಟ್ರ್ವರೆಗೂ ಸಿಗುತ್ತಾ?
ನೋಡಿ, ಇದು ಸ್ಟೀಲ್ ಹಾರ್ಡ್ ಬಾಕ್ಸ್ ಇದು.
ಓಕೆ.
10 ಅವರ್ ಹೀಟು.
5 ಲೀಟ್ರಿಂದ ನಿಮಗೆ 50 ಲೀಟರ್ವರೆಗೂ ಸಿಗುತ್ತೆ. 10 ಅವರ್ ಬಿಸಿ ಇರುತ್ತೆ, 8 ಅವರ್ ಸ್ವಲ್ಪ ಸ್ವಲ್ಪ ಕಡಿಮೆ ಆಗುತ್ತೆ.
ಓಕೆ.
ಪಕ್ಕಾ 304 ಕ್ವಾಲಿಟಿ ಇದು. ಗ್ಯಾರಂಟಿ ಎಲ್ಲ ನಮ್ಮ ಅಂಗಡಿಯಿಂದ ಕೊಡ್ತೀವಿ, ಓನ್ಲಿ ಬಿಸಿ ಗ್ಯಾರಂಟಿ. ನೋಡಿ, ಇದು ಹೋಟ್ಲದ್ದು ಗ್ರೈಂಡರ್ 7 ಲೀಟರ್, 3 ಲೀಟರ್, 5 ಲೀಟರ್, 10 ಲೀಟರ್ವರೆಗೂ ಸಿಗುತ್ತೆ ನಿಮಗೆ.
ಹಾಂ,
ಟಿಲ್ಟಿಂಗ್ ಗ್ರೈಂಡರ್ ಬೇಕಾ, ಸಾದಾ ಗ್ರೈಂಡರ್ ಬೇಕಾ, cutting machine, gravy machine, A to Z ಸಿಕ್ಬಿಡುತ್ತೆ ನಮ್ಮ ಹತ್ರ. ನೋಡಿ, ಇದು 4 ಲೀಟರ್ದು, ಇದು 5 ಲೀಟರ್ದು. 5 ಲೀಟರ್ ನಿಮಗೆ ಕೈ ತುರಿಯೋದೆಲ್ಲ A to Z ಸಿಕ್ಬಿಡುತ್ತೆ. ಲಕ್ಷ್ಮಿ ಕೈ ಮುತ್ರ ಮೋಟರ್ ಬರುತ್ತೆ, ಪ್ಯೂರ್ ಕಾಪರ್ ವೈರಿಂಗ್ ಬರುತ್ತೆ ಅಣ್ಣ. ಇದು 5 ವರ್ಷ ಗ್ಯಾರಂಟಿ, ಮೋಟರ್ ಗ್ಯಾರಂಟಿ ಕೊಡ್ತೀವಿ ನಾವು. ನೋಡಿ, ಇದು ಬಂದು ಸಾಮಾನ್ಯ ಅಂಗಡಿಗೆ, ಕ್ಯಾಂಟೀನ್ಗೆ, ಟೆಂಟ್ ಹೌಸ್ಗೆ ಬಕೆಟ್. ಸಣ್ಣದು, ದೊಡ್ಡದು, ಚಿಕ್ಕದು ಎಲ್ಲ A to Z ಸಿಕ್ಬಿಡುತ್ತೆ. ಪಕ್ಕಾ 304 ಕ್ವಾಲಿಟಿ ಇದು. ನೋಡಿ, ಇದು ಮನೆ ಐಟಮ್, ಏನೇನ್ ಬೇಕು ಮನೆ ಐಟಮು ಸಿಕ್ಬಿಡುತ್ತೆ ನೋಡಿ. ಪಾತ್ರೆ, ಬಿಂಗೆ, ಮರ್ವ ಎಲ್ಲ ಸಿಗುತ್ತೆ ನಮ್ಮ ಹತ್ರ. ನೋಡಿ, ಇದು ಮನೆ ಪಾತ್ರೆ, ಸಾರು ಮಾಡೋದು, ಅನ್ನ ಮಾಡೋದು. ಬನ್ನಿ, ಒಳಗಡೆ ಬನ್ನಿ. ನೋಡಿ, ಹಾಕಿನ್ಸ್ ಕುಕ್ಕರ್ 5 ಲೀಟರ್ದು, 6 ಲೀಟರ್ದು, 7 ಲೀಟರ್ದು, 20 ಲೀಟರ್ವರೆಗೂ ಸಿಗುತ್ತೆ. 22 ಲೀಟರ್ವರೆಗೂ ಸಿಗುತ್ತೆ ನಿಮ್ಗೆ ಹಾಕಿನ್ಸ್ದು.
ಬರ್ದಿಲ್ ಮರ್ವಾದು ಸಿಗುತ್ತೆ.
ನೋಡಿ, ಜ್ಯೂಸ್ ಗಿಲಾಸ್ ನೋಡಿ, ಕೆಫೆಗೆ, ಇದು ಕೆಫೆಗೆ ಮತ್ತೆ ಜ್ಯೂಸ್ ಅಂಗಡಿಗೆ, ಐಸ್ ಕ್ರೀಮ್ ಅಂಗಡಿಗೆ ನೋಡಿ, ಜ್ಯೂಸ್ದು, ಐಸ್ದು.
ಎಷ್ಟಿದೆ ಅಣ್ಣ ರೇಟ್ ಇದೆಲ್ಲ?
ಇದೆಲ್ಲ ಅನ್ಬ್ರೇಕಬಲ್ ನೋಡಿ ಇಲ್ಲಿ.
ಇದ್ರೆ ಏನಾಗಲ್ಲ?
ಕ್ವಾಲಿಟಿ ಚೆನ್ನಾಗಿ ಬರುತ್ತೆ, ಅನ್ಬ್ರೇಕಬಲ್, ಏನು ಆಗಲ್ಲ, ಕ್ವಾಲಿಟಿ ಅನ್ಬ್ರೇಕಬಲ್ ಕ್ವಾಲಿಟಿ.
ಓಕೆ ಓಕೆ ಓಕೆ.
ನೋಡಿ, ಮದುವೆಯಲ್ಲಿ ಗಿಫ್ಟ್ ಕೊಡ್ಬೇಕಂದ್ರೆ ಗಿಫ್ಟ್ ಐಟಮ್ ಸಿಗುತ್ತೆ ನಮ್ಮ ಹತ್ರ.
ಗಿಫ್ಟ್ ಐಟಮ್ ಮದುವೆಗೆ, ಮನೆಗೆ ಎಲ್ಲ ಗಿಫ್ಟ್ ಐಟಮ್ ಸಿಗುತ್ತೆ.
ಇದೆಲ್ಲ ಎಷ್ಟಾಗುತ್ತೆ ರೇಟು?
ರೇಟ್ 30 rupees, 35 rupees ಆ ಥರ ಸಿಗುತ್ತೆ.
ಓಕೆ,
ನೀವು ಹೋಟ್ಲ್ ಓಪನ್ ಮಾಡ್ಬೇಕಂದ್ರೆ steel plate partition, 3 partition, 4 partition ಎಲ್ಲ ಸಿಕ್ಬಿಡುತ್ತೆ ನಮ್ಮ ಹತ್ರ. A to Z ಸಿಗುತ್ತೆ ಹೋಟ್ಲ್ ಐಟಮ್.
ಹೋಟ್ಲ್ ಐಟಮ್ ಎಲ್ಲ ಸಿಗುತ್ತೆ ಪ್ರತಿಯೊಂದೂ.
ಹಾಂ, ಸರಿ, ಒಂದು ಬಲ್ಕ್ 100 ಪೀಸ್ ಬೇಕಾ, 200 ಪೀಸ್ ಬೇಕಾ, ಒಂದು ಅರ್ಧ ಗಂಟೆನಲ್ಲಿ ಎಲ್ಲ ಕೊಡ್ತೀನಿ.
ಬಲ್ಕಾಗೂ ಸಿಗುತ್ತಾ ಬೇಕಾದರೆ?
ನೋಡಿ, ಇದು ಸ್ಕ್ವೇರ್ ಪಾರ್ಟಿಷನ್ ಇದು.
ಓಕೆ
ಇದರಲ್ಲಿ 3ದು, 4ದು, 6, 8ದು ಎಲ್ಲ ಪಾರ್ಟಿಷನ್ದು ಸಿಕ್ಬಿಡುತ್ತೆ ನಮ್ಮ ಹತ್ರ. ನೋಡಿ, ಇದು ರೌಂಡು. ರೌಂಡು ಬೇಕಂದ್ರೆ ನಿಮಗೆ 200 ಪೀಸಿಂದ 500 ಪೀಸ್ವರೆಗೂ ಅರ್ಧ ಗಂಟೆನಲ್ಲಿ ಕೊಡ್ತೀನಿ ಐಟಮ್ ನಾನು.
ಓಕೆ ಓಕೆ.
ಮತ್ತೆ 304 ಕ್ವಾಲಿಟಿ SS ಪಕ್ಕಾ ಸೇಲಂ ಸ್ಟೀಲ್. ಕಟ್ಟಾಗೋದು, ಬ್ಲ್ಯಾಕ್ ಆಗೋದು, ಪಟ್ಟಾಗೋದು ಏನೂ ಆಗೋದಿಲ್ಲ.
ಹ್ಞೂ
ಪೀಸ್ ಟು ಪೀಸ್ ಚೇಂಜ್ ಮಾಡ್ಕೊಡ್ತೀನಿ ಆಗಿದ್ರೂ, ಅಷ್ಟು ಗ್ಯಾರಂಟಿ ಕೊಡ್ತೀನಿ ನಮ್ಮ ಅಂಗಡಿದು.
ಮೇಲೆ ಕಂಪ್ನಿ ಮಾಡಿ.
ನೋಡಿ, ಬಫೆಗೆ ಪ್ಲೇಟ್. ಇವಾಗ ರೆಸ್ಟೋರೆಂಟ್ ಓಪನ್ ಮಾಡಿದ್ರೆ ಸ್ಟಾರ್ಟರ್ ಪ್ಲೇಟ್, ಮತ್ತೆ ಈ ಥರ ಪ್ಲೇಟ್, ಬೌಲ್.
ಈಗ ಹೊಸ್ದಾಗಿ ಹೋಟೆಲ್ ಓಪನ್ ಮಾಡ್ತಾ ಇದ್ದಾರೆ ಅಂದರೆ ಆರಾಮಾಗಿ ಬಂದು ಪರ್ಚೇಸ್ ಮಾಡ್ಬೋದು ಅಂತೀರಾ?
ಹೋಟ್ಲ್ ಆಗಲಿ, ರೆಸ್ಟೋರೆಂಟ್ ಆಗಲಿ, ಕೆಫೆ ಆಗಲಿ, ಕ್ಯಾಂಟೀನ್ ಆಗಲಿ, ಏನು ಬೇಕು ಎಲ್ಲ A to Z. ನೋಡಿ, ಮೆಲಮಿನಲ್ಲಿ ಪಾರ್ಟಿಷನ್ ಬೇಕಂದ್ರೆ ಪಾರ್ಟಿಷನ್ ಸಿಗುತ್ತೆ ನಿಮಗೆ.
ಓಕೆ,
ನೋಡಿ, ಇದು ಮೆಲಮಿಂದು ಪಾರ್ಟಿಷನ್ ಬೇಕಂದ್ರೆ ಪಾರ್ಟಿಷನ್ ಸಿಗುತ್ತೆ ನಿಮಗೆ.
ಪಡ್ತಾ ಪಡ್ಕೊಂಡು.
ಇಲ್ಲ ನಿಮಗೆ ಪ್ಲಾಸ್ಟಿಕ್ ಬೇಕಾ? ನೋಡಿ, ಪ್ಲಾಸ್ಟಿಕ್ನು ಸಿಗುತ್ತೆ. ಇದು ಅನ್ಬ್ರೇಕಬಲ್ ಕ್ವಾಲಿಟಿ ನಮ್ಮ ಹತ್ರ, ಏನಾಗಲ್ಲ ಕ್ವಾಲಿಟಿ, ಏನಾಗಲ್ಲ, ಅನ್ಬ್ರೇಕಬಲ್ ಕ್ವಾಲಿಟಿ.
ಬಿದ್ದರೆ ಏನೂ ಆಗಲ್ಲ ಅಂತ.
ನೋಡಿ, ಇದು square partition, round partition ಇಲ್ಲ.
Okay okay okay
ಇದ್ರಲ್ಲಿ ಇನ್ನ ಒಳ್ಳೇದ್ ಬೇಕಾ? 3 ಪಾರ್ಟಿಷನ್ ಕ್ವಾಲಿಟಿ ಒಳ್ಳೇದ್ ಬರುತ್ತೆ ಇದ್ರಲ್ಲಿ. ಇದೆಲ್ಲ ಅನ್ಬ್ರೇಕಬಲ್ ಕ್ವಾಲಿಟಿ. ಏನು ಬಿಸಿಗೆ ಕಲರ್ ಶೇಡ್ ಆಗೋದು, ವಾಸನೆ ಆಗೋದು ಏನು ಆಗೋದಿಲ್ಲ ಇದ್ರಲ್ಲಿ. ನೋಡಿ, ಇದು ಸರ್ವಿಂಗ್ ಮಾಡೋದು. ಇದು 2ನಲ್ಲಿ, 3ನಲ್ಲಿ, 4ನಲ್ಲಿ ಎಲ್ಲ ಸಿಕ್ಬಿಡುತ್ತೆ ಇದ್ರಲ್ಲಿ. ಹೈಟ್ ಇದು, ಹೈಟ್ ಕಡಿಮೆದು, ಇದು ಎರಡು ಸಿಗುತ್ತೆ ಇದ್ರಲ್ಲಿ. ನೋಡಿ, ಇವಾಗ ಚೌಟ್ರಿಗೆ, ಟೆಂಟ್ ಹೌಸ್ಗೆ ಬೇಕಂದ್ರೆ ಹುಟ್ಟು ಈ ಸೈಜಿಂದ ನಿಮ್ಗೆ ಈ ಸೈಜ್ ವರ್ಗೂ ಸಿಗುತ್ತೆ ನಿಮ್ಗೆ.
ಓಕೆ.
10 ಅಡಿ, 5 ಅಡಿದು, 6 ಅಡಿದು, 7 ಅಡಿದು ಎಲ್ಲ A to Z ಸಿಕ್ಬಿಡುತ್ತೆ ನಿಮ್ಗೆ. ಮದ್ವೆನಲ್ಲಿ, ಫಂಕ್ಷನ್ ನಲ್ಲಿ ಬೇಕಾಗುತ್ತೆ, ಮತ್ತೆ ಚೌಟ್ರಿಗೆ ಬೇಕಾಗುತ್ತೆ, ಎಲ್ಲ A to Z ಹೋಟ್ಲ್ಗೂ ಪರ್ಪಸ್ ಆಗುತ್ತೆ ಇದು. ಇದ್ರಲ್ಲಿ MS ಆಗ್ಲಿ, SS ಆಗ್ಲಿ, ನೋಡಿ, ಈ ಸೈಜ್ ವರ್ಗೂ ಸಿಗುತ್ತೆ ನಿಮ್ಗೆ. ನೋಡಿ, ಈ ಸೈಜ್ ಇಂದ ಈ ಸೈಜ್ ವರ್ಗೂ ನಿಮ್ಗೆ ಸಿಗುತ್ತೆ.
ಹ್ಞೂ
ಇಲ್ಲ ದೊಡ್ಡ ಸೈಜ್ ಎಲ್ಲ, ಚಿಕ್ಕ ಸೈಜ್ ಅಲ್ಲಿ ಎಲ್ಲ ಸಿಕ್ಬಿಡುತ್ತೆ ನಿಮ್ಗೆ.
ಬಂದರೆ ಕಮ್ಮಿಗೆನೆ ಮಾಡ್ಕೊಡ್ತೀರಲ್ಲ ಬೇಕಾದರೆ?
ನಮ್ಮ ಅಂಗಡಿಗೆ ವಿಸಿಟ್ ಮಾಡಿ, ಏನಿದೆ ನಮ್ಮ ಯಜಮಾನ್ರು ಎಷ್ಟು ಕಡಿಮೆ ಆಗುತ್ತೆ ಅಷ್ಟು ಕಡಿಮೆ ಮಾಡ್ಕೊಡ್ತೀವಿ. ಕ್ವಾಲಿಟಿ ಒಳ್ಳೇದು ಕೊಡ್ತೀವಿ, 304 ಕ್ವಾಲಿಟಿ ಕೊಡ್ತೀವಿ. ಆ ಥರ ಈ ಥರ ಕ್ವಾಲಿಟಿ ಕೊಡೋದಿಲ್ಲ. ನೋಡಿ, ಇದು ಕಬ್ಬಿಣದ ಬಾಣಲಿ. ಇದು 5 ಲೀಟರ್ ಇಂದ ನಿಮ್ಗೆ 40 ಲೀಟರ್, 50 ಲೀಟರ್ ವರೆಗೂ ಸಿಗುತ್ತೆ.
ಓಕೆ.
ಕಬಾಬ್ಗೆ ಆಗ್ಲಿ, ಒಳೆಗೆ ಆಗ್ಲಿ, ಬಜ್ಜಿ ಬೊಂಡೆಗೆ ಆಗ್ಲಿ, ಏನಾಗ್ಲಿ ಎಲ್ಲ ಮಾಡುತ್ತೆ ಇದು. ನೋಡಿ, ಇದು ಬಂದು ಪಡ್ಡು ಮಾಡೋದು, ಹೋಟ್ಲಿಗೆ, ಕ್ಯಾಂಟೀನ್ಗೆ ಪರ್ಪಸ್ ಆಗುತ್ತೆ.
ಹಾಂ,
ಇದು ಬಂದು 12ರಿಂದ ನಿಮ್ಗೆ 60ವರೆಗೂ ಸಿಗುತ್ತೆ. ಇದ್ರಲ್ಲಿ ಅಲ್ಯೂಮಿನಿಯಂ ನಲ್ಲಿ ಸಿಗುತ್ತೆ, ಐರನ್ ನಲ್ಲೂ ಸಿಗುತ್ತೆ. ಎರಡು ಕ್ವಾಲಿಟಿ ಇಕ್ಕಿದೀವಿ ನಾವು. ಯಾವ್ದು ಬೇಕೋ ಅದು ನಿಮ್ ಇಷ್ಟ, ನೀವು ಪರ್ಚೇಸ್ ಮಾಡಿ ತಗೊಳ್ಬೋದು. 12ರಿಂದ 50ವರೆಗೂ ಸಿಗುತ್ತೆ ಇದ್ರಲ್ಲಿ, 50ವರೆಗೂ ಸಿಗುತ್ತೆ.
12ರಿಂದ 50ವರೆಗೂ ಮಾಡ್ಬೋದು ಒನ್ ಟೈಮಲ್ಲಿ.
ಹೌದು.
ನೋಡಿ, ಇದು ಕೈ ಪಾತ್ರೆ, ಇದು ತೊಳೆಯೋದು, ಸಾಂಬಾರ್ ಗಿಂಬಾರ್ ತೊಳೆಯೋದು, ಹೋಟ್ಲಿಗೆ ಕ್ಯಾಂಟೀನ್ಗೆ ಆಗ್ಲಿ ಏನಿಗೆ ಆಗ್ಲಿ, ಅಲ್ಯೂಮಿನಿಯಮ್ದಾಗ್ಲಿ SS ಆಗ್ಲಿ, ಎಲ್ಲ ಸೈಜಸ್ ಅವೈಲಬಲ್.
ಹಾಂ, ಈ ಹೊಸ್ದಾಗಿ ಹೋಟೆಲ್ ಓಪನ್ ಮಾಡ್ತಾ ಇದ್ದಾರೆ ಮತ್ತೆ ಮದುವೆಗೆಲ್ಲ ಅಂದ್ರೆ ಪ್ರತಿಯೊಂದು ಐಟಮ್ A to Z item ಸಿಗುತ್ತೆ ನಿಮ್ಮ ಹತ್ರ ನೆನ್ನೆ.
ಎಲ್ಲ ಮದುವೆ ಐಟಮು ಸಿಗ್ಬಿಡುತ್ತೆ, ಮನೆ item ಸಿಗುತ್ತೆ. ನೋಡಿ, ಇದು ಪ್ಲಾಸ್ಟಿಕ್ ಪ್ಲೇಟ್, ಇದು ಕಲರ್ ಶೇಡ್ ಆಗೋದು, ವಾಸನೆ ಆಗೋದು ಏನಾಗಿದೆ, ಇದರಲ್ಲಿ ಎಲ್ಲ ಸೈಜಸ್ ಅವೈಲಬಲ್ ಆಗುತ್ತೆ.
ಹಾಂ, ಓಕೆ ಓಕೆ ಓಕೆ
ನೋಡಿ, ಇದು ದೊಡ್ಡ ಸೈಜ್, ಇದು ಚಿಕ್ಕ ಸೈಜ್. ಈ ಸೈಜ್ ಇಂದ ಈ ಸೈಜ್ ವರೆಗೂ ಸಿಗುತ್ತೆ ನಿಮ್ಗೆ. 8 ಸೈಜ್ ಟೋಟಲ್ 6 ಸೈಜ್ ಬರುತ್ತೆ, ಇದ್ರಲ್ಲಿ ಯಾವ ಸೈಜು ಸಿಗುತ್ತೆ ನಿಮ್ಗೆ. ನೀರ್ ಗ್ಲಾಸ್ ಆಗ್ಲಿ, ನೀರ್ ಜಗ್ ಆಗ್ಲಿ, A to Z ಸಿಗುತ್ತೆ ನಮ್ಮ ಹತ್ರ. ನೋಡಿ, ಇದು ಅನ್ನದ ಕೈ ಸಾಂಬಾರ್ ಸೌಟ ಇದು. ನೋಡಿ ಇಲ್ಲಿ ಅನ್ನದ ಕೈ ಆಗ್ಲಿ, ಸಾಂಬಾರ್ ಸೌಟ್ ಆಗ್ಲಿ, ಏನೇನ್ ಬೇಕು ಎಲ್ಲ ಸಿಗ್ಬಿಡುತ್ತೆ ಅಣ್ಣ ನಿಮ್ಗೆ. ನೋಡಿ, ಇದು ಅನ್ನದ ಕೈ. ನೋಡಿ, ಇದು ಸಾಂಬಾರ್ ಸೌಟ್ ಇದು.
ಪ್ರತಿಯೊಂದು ಆಫರಲ್ಲಿ ಕೊಡ್ತೀರಾ ಬೇಕಾದ್ರೆ ಬಂದು ಮಾತಾಡಿದ್ರೆ.
ಏನೇನ್ ಬೇಕು ಎಲ್ಲ ಐಟಮ್ ಬನ್ನಿ ನಮ್ಮ ಅಂಗಡಿಗೆ ವಿಸಿಟ್ ಮಾಡಿ.
ಹಾಂ,
ಮೆಟ್ರೋ ಎದುರುಗಡೆ ನಮ್ಮ ಅಂಗಡಿ ಇರೋದು, ನವಾಜ್ ಮೆಟಲ್ ಅಂತ, ಮೆಟ್ರೋ ಸ್ಟೇಷನ್ ಅದು ಮುಂದಿನ ಅಂಗಡಿ, ಕಾರ್ನರ್ ಅಂಗಡಿ ನಮ್ದು.
ನವಾಜ್ ಮೆಟಲ್ ಮೆಟ್ರೋ ಸ್ಟೇಷನ್ ಮುಂದೆನೇ ಇದೆ. ಹಾಂ, ಓಕೆ ಓಕೆ ಸರ್, ಹೇಳಿ ಸರ್, ಏನಾದರೂ ಆಫರ್ ಏನಾದ್ರು ಕೊಡ್ತೀರಾ?
ನೋಡಿ, ನಮ್ಮ ಯಜಮಾನ್ರು ಮಾತಾಡಿ.
ಆಫರ್ ಎಲ್ಲ ಸಿಗತ್ತೆ, ರೇಟ್ ಎಲ್ಲ ಹೋಲ್ಸೇಲ್ ರೇಟ್ ಸಿಗತ್ತೆ. ರೇಟ್ ಎಲ್ಲ ಫುಲ್ ಬೆಂಗಳೂರು ಕಾಂಪಿಟೇಟಿವ್ ರೇಟ್ ಕೊಡ್ತೀನಿ.
ಓಕೆ ಸರ್, ಹಂಗಾದ್ರೆ
ನೀವು ಬನ್ನಿ, ನಮ್ಮದು ಏಕಾ ಮಾರ್ಕೆಟ್ ಇದೆ, ಏಕಾ ಮಾರ್ಕೆಟಿಂದ ಕಮ್ಮಿ ಕೊಡ್ತೀನಿ.
ಓಕೆ ಸರ್, ಸರಿ ಸರ್, ಹಾಗಾದರೆ Thank you sir.
ಓಕೆ, ಬನ್ನಿ.
Hotel item ಆಗಲಿ, ಮನೆ ಐಟಮ್ ಆಗಲಿ, ಗೃಹಪ್ರವೇಶ ಮಾಡಿದ್ರು ಐಟಮ್ ಆಗಲಿ, A to Z item. ಅಂಗಡಿ ಚಿಕ್ಕದಿದೆ, ನಿಮ್ಗೆ ಏನೇ ಬಲ್ಕ್ ಇರಲಿ, ಏನೇ ಆಗಲಿ, ನಿಮ್ಗೆ A to Z item ಸಿಗುತ್ತೆ ಇಲ್ಲಿ. ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಎ ಭಾಗ, MK Shah and company ಅಂತ ಇದೆ, ಪ್ಲಸ್ ನವಾಜ್ ಮೆಟಲ್ಲು. ಈ ಅಂಗಡಿ ಶಾಪು ನಮಗೆ ಬೆಂಗಳೂರು ಚಿಕ್ಕಪೇಟೆ ಮೈನ್ ಬಜಾರಲ್ಲೇ ಬರುತ್ತೆ ನಿಮಗೆ. ಫಸ್ಟ್ ಅಂಗಡಿ, ಕಾರ್ನರ್ ಅಂಗಡಿ ನಮ್ಮದು. ನಿಮಗೆ hotel item, catering item, tent house item ಏನೇ ಆಗಲಿ ನಿಮಗೆ ನೀವು ರೇಟ್ ಹಾಕಿ ಕೊಡ್ತೀನಿ. ವಿಸಿಟ್ ಮಾಡಿ ನಮ್ಮ ಅಂಗಡಿಗೆ, ನಮ್ಮ ರೇಟು, ನಮ್ಮ ಕ್ವಾಲಿಟಿ ನೋಡಿ. ಮತ್ತೆ ನೀವು ಆರಾಮಾಗಿ ಇಲ್ಲಿ 10 ಅಂಗಡಿ, ಇಲ್ಲಿ 10 ಅಂಗಡಿ ಇದೆ, ಕಂಪೇರ್ ಮಾಡಿ. ಬಜಾರ್ಗಿಂತ ಕಮ್ಮಿ ಕೊಡ್ತೀನಿ, ಬನ್ನಿ. ನಮಸ್ತೆ.
ಓಕೆ, thanks ಅಣ್ಣ. ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಮುಂದೆನೇ ಕಾಣಿಸುತ್ತೆ ನಿಮಗೆ. ಇವತ್ತು ಸಂಡೇ ಬಜಾರ್ ಅಂತೂ ಫುಲ್ಲು ರಶ್ಶು. ಸಂಡೇ ಬಜಾರ್ ಸಂಡೇ ದಿನ ಮಾತ್ರ ಇರುತ್ತೆ, ಬೇರೆ ದಿನ ಎಲ್ಲ ಇರಲ್ಲ. ನೋಡ್ಕೊಳ್ಳಿ, ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಇಳಿದಿದಂಗೆ ಮುಂದಗಡೆನೇ ಸಿಗುತ್ತೆ ನಿಮಗೆ.
Night dress madam, night dress, night dress, night dress.
Aquarium ಸಹ ಸಿಗುತ್ತೆ ನಿಮಗೆ. ಅಣ್ಣ, ಎಷ್ಟಣ್ಣ ಅಕ್ವೇರಿಯಮ್ಮು? 100? ಅದೇ ಹೇಳಿದವು 3000? ಅಲ್ಲಿರೋ ದೊಡ್ಡ ದೊಡ್ಡ ಅಕ್ವೇರಿಯಮ್ಸ್ ಎಲ್ಲ 3000ಗೆಲ್ಲ ಸಿಗುತ್ತೆ. ಇಲ್ಲಿರೋದೆಲ್ಲ ಬಂದು ಫಿಶ್ಶು 100 ರುಪೀಸು. ರೇಟೇನಾ? 2000ನಾ? ಈ ಒಲೆಗಳೆಲ್ಲ 2000 ಎಲ್ಲ ಸಿಗುತ್ತೆ. ಇದೆಲ್ಲ ಕಡಿಮೆ ಅಲ್ಲ ಇದು? ಇದೆಲ್ಲ ಬೇರೆ ಬೇರೆ ಇದೆಯಾ?
ಇದೆಲ್ಲ ಎಷ್ಟಾಗುತ್ತೆ ಅಣ್ಣ? ಹಾಂ, ಇದು 1800. ಅಣ್ಣ, ಮಿಕ್ಸಿ ಎಲ್ಲ ಎಷ್ಟಾಗುತ್ತೆ ಅಣ್ಣ? ಎಷ್ಟಾಗುತ್ತೆ ಇದು? 1400.
हाँ, वो नहीं बैठता है, नहीं बैठता है।
ಎಷ್ಟಣ್ಣ ಇದು ಕ್ಯಾಮ್ರಾ?
1500.
ವರ್ಕಿಂಗ್ ಇದೆಯಾ?
ನೆಕ್ಸ್ಟ್ ಅದೇ ಚಿಕ್ಕಬಟ್ಟೆ.
ಯಾವುದು? ಇದಾ?
Cyber shot.
1500.
9000 ರೂಪಾಯಿ ಹೊಸ.
ಓಕೆ ಓಕೆ, ಸೈಬರ್ ಶಾಟ್ ಅದೇ ಅಲ್ಲ ಅಣ್ಣ ಇದು? ಒಳಗಡೆ ಶೆಲ್ ಹಾಕೊಂಡು ಸಾಂಗ್ ಕೇಳ್ತಿದ್ರಲ್ಲ ಚಿಕ್ಕ ವಯಸ್ಸಲ್ಲಿ, FM.
ಹೇಳಿ. ಒಂದೇ 20.
ಕಮ್ಮಿ ಮಾಡಲ್ಲ ಇದನ್ನ? ಬಂದು ಯಾರ ಕೇಳಿದ್ರೆ ಮಾಡ್ಕೊಡ್ತೀರಾ? ಇವೆಲ್ಲ ಆಂಟಿಕ್ ಪೀಸ್ ಅಲ್ಲ ಅಣ್ಣ? CC ಕ್ಯಾಮ್ರಾನು ಸಿಗುತ್ತೆ, CC ಕ್ಯಾಮ್ರಾನು ಎತ್ಕೋಬೋದು. ಪ್ರಿಂಟರು ಪ್ರತಿಯೊಂದು ಇದೆ. ಆದರೆ ವರ್ಕಿಂಗ್ ಕಂಡೀಷನಲ್ಲಿ ಇದೆಯಾ ಅಂತ ಗೊತ್ತಿಲ್ಲ. ಇಲ್ಲಿನ ತಗೊಂಡೆ ಅಂದರೆ ವಾಪಸ್ ಅಂತೂ ಕೊಡೋಂಗಿಲ್ಲ ಅವ್ರಿಗೆ, ರಿಟರ್ನು ತಗೊಂಡು ಹೋಗ್ತಾ ಇರ್ಬೇಕು. ಒಂದು ಸತಿ ದುಡ್ಡು ಕೊಟ್ಮೇಲೆ ಮುಗ್ದೋಯ್ತು, ಕತೆ ಮುಗೀತು ಅಂತ. ದೊಡ್ಡ ದೊಡ್ಡ ಬ್ಯಾಗಿಂದ ಹಿಡಿದು ಪ್ರತಿಯೊಂದು ಸಿಗುತ್ತೆ. ಬಟ್ಟೆಯಿಂದ ಫಸ್ಟ್ ಕಾಪಿ ಆರಾಮ ಮನೇಲೆಲ್ಲ ಯೂಸ್ ಮಾಡೋಕ್ಕೆ ಬೆಟರ್ ಅನ್ಕೊಂತೀನಿ. ನೋಡ್ತಾ ಇರ್ಬೋದು ನೀವು. ಅಣ್ಣ, ಎಷ್ಟಾಗುತ್ತೆ ಅಣ್ಣ? 150ನಾ? ಮನೇಲೆಲ್ಲ ಯೂಸ್ ಮಾಡ್ಬೋದು, ಬಟ್ಟೆ ಎಲ್ಲ ಓಕೆ. ಆದರೆ ಎಲೆಕ್ಟ್ರಾನಿಕ್ಸ್ ಐಟಮ್ಸ್ ಅಂತೂ ನಾನು ತಗೋಬೇಡಿ ಅಂತಲೇ ಹೇಳ್ತೀನಿ. ಟಿವಿನೂ ಸಹ ಸಿಗುತ್ತೆ, ಪ್ರತಿಯೊಂದು ಇಂಥದ್ದಿಲ್ಲ ಅನ್ನೋಂಗಿಲ್ಲ, ಎಲ್ಲ ಸಿಗುತ್ತೆ. ಸ್ವಿಚ್ ಬಾಕ್ಸಿಂದ ಹಿಡಿದು ಎಲ್ಲ ಸೆಕೆಂಡ್ ಹ್ಯಾಂಡ್ಲೇ ಅನಿಸುತ್ತೆ.
ಸಂಡೇ ಬಜಾರಿಗೆ ಬಂತು ಅಂದರೆ ಎಷ್ಟು ಪ್ರತಿಯೊಂದು ಐಟಮು ಸಿಗುತ್ತೆ ನಿಮಗೆ, ಇಂಥದ್ದು ಐಟಮ್ ಇಲ್ಲ ಅನ್ನೋಂಗಿಲ್ಲ. ನೈಕಿ ಅಂತ ಇದೆ, ಪಕ್ಕ ನೈಕಿ ಎಲ್ಲ ಇದೆಲ್ಲ. ಒನ್ ಟೈಮ್ ಯೂಸ್ ಮಾಡೋಕ್ಕೆ ಓಕೆ, ಡೈಲಿ ಯೂಸ್ಗೆಲ್ಲ ಆಗಲ್ಲ. ಇದೆಲ್ಲ 350, ಅಲ್ಲಿ ಕಾಣಿಸ್ತಿರೋದೆಲ್ಲ 400. ಬಾರ್ಗಿನ್ ಮಾಡಿ ಸ್ವಲ್ಪ ಕಡಿಮೆಗೆ ಹಾಕ್ಕೊಡ್ತಾರೆ, ತಗೋಬೋದು ಬೇಕಾದರೆ. ಒನ್ ಟೈಮ್ ಯೂಸ್ಗೆಲ್ಲ ಓಕೆ. ಸ್ಲಿಪ್ಪರು ಸಿಗುತ್ತೆ ಹಂಗೇನೆ. ಇದು ಎಲ್ಲ 200ಏನಾ? ಚಿಕ್ಕ ಚಿಕ್ಕ ಎಲೆಕ್ಟ್ರಾನಿಕ್ ಕಾಂಪೊನೆಂಟ್ಸು ಕೂಡ ಸಿಗುತ್ತೆ ಇಲ್ಲಿ. ಮೈ ಗಾಡ್,
ಸಂತೆಯಲ್ಲಿ ಹೊರಟೆನು ಹುಡುಕಲು ಈ ಸಂತೆಯಲ್ಲಿ ನನ್ನೆರ ಗಮ್ಯವೇ.
ಎಲ್ಲ ಬಿಚ್ಚಿಟ್ಬಿಟ್ಟವ್ರೆ ಪ್ರತಿಯೊಂದು. ಬೈಕ್ ಹೋಲ್ಡ್ರೆಲ್ಲ ಸಿಕ್ಕುತ್ತೆ, ಬೈಕ್ ಹೋಲ್ಡ್ರೆ ಹೋಲ್ಡ್ರು. ಒಬ್ಬೊಬ್ಬರು ಕ್ಯಾಮ್ರಾ ಇಟ್ಕೊಂಡಿದೀವಿ ಅಂತ ಮಾತಾಡಲ್ಲ, ಏನು ಕೇಳಿದ್ರು ಹೇಳೋದು ಇಲ್ಲ. ಇಲ್ಲಿ ನೋಡಿ ನಿಮಗೆ ಮೊಬೈಲ್ಸ್ ಎಲ್ಲ ಇಲ್ಲೇ ಇದೆ. ಈಗ ನಾವು ಕಳ್ಕೊಂಡಿರೋ ಮೊಬೈಲ್ಸ್ ಇಲ್ಲೇ ಸಿಗ್ಬೋದು. ನೂಲೆಲ್ಲ ಸಿಗುತ್ತೆ, ಮ್ಯೂಸಿಕ್ ಪ್ಲೇಯರ್ ಎಲ್ಲ ಇದೆ. ಹಾಂ, ಮ್ಯೂಸಿಕ್ ಪ್ಲೇಯರ್ ಹೆಂಗೆ ಇದು ವರ್ಕ್ ಆಗುತ್ತಾ? ಮ್ಯೂಸಿಕ್ ಪ್ಲೇಯರು ಇವ್ರದಾ? ಅಣ್ಣ, ಮ್ಯೂಸಿಕ್ ಪ್ಲೇಯರ್ ವರ್ಕ್ ಆಗುತ್ತಾ?
ಶೂಸ್ ಅಂತೂ ಬೇಜಾನ್ ಇದೆ. ಶೂಸ್ ಕಲೆಕ್ಷನ್ ಎಲ್ಲ ಫಸ್ಟ್ ಕಾಪಿ ಆಗಿರುತ್ತೆ ಇದು. ಓಕೆ, ಒನ್ ಟೈಮ್ ಯೂಸ್ ಮಾಡೋಕೆ ಪರವಾಗಿಲ್ಲ. ನೋಡಿ, ನಿಮ್ಗೆ ಆಲ್ಮೋಸ್ಟ್ ಸಿಗೋದೇ ಶೂಸು ಮತ್ತು ಬಟ್ಟೆ. ಬಟ್ಟೆ ಶಾಪ್ಗಳಂತೂ ಕೇಳಂಗಿಲ್ಲ, ಅಷ್ಟಿರುತ್ತೆ. ಇಲ್ಲಿ ಇದು ಕ್ಲೋಸ್ ಅನ್ಸುತ್ತೆ ಈ ಕಡೆ. ಅದೇ ಕಡೆ ರಿಟರ್ನ್ ಹೋಗೋಣ ಈಗ. ಹಳೆ ಕಾಲದ ಟೇಪ್ ರೆಕಾರ್ಡ್ಸು ಇದೆ ನೋಡಿ ಇಲ್ಲಿ. ಹಳೆ ಕಾಲದ ಟೈಪಿಂಗ್ ಮಿಷಿನ್ಸು ಮತ್ತು ಕಾಯಿನ್ಸು ಇದೆ. ವಿಡಿಯೋ ಮಾಡೋಂಗಿಲ್ಲ. ಸೋಲಾರ್ ಲೈಟಾ ಇದು?
ಚಾರ್ಜರು, ಸೋಲಾರ್ ಲೈಟ್ ಎರಡು.
ಅಣ್ಣ, ಎಷ್ಟಣ್ಣ ಪವರ್ ಬ್ಯಾಂಕ್ ಇದು?
225 ರೂಪಾಯಿ
ಎಲ್ಲ ದಪ್ಪ ಆಗೋಗ್ಬಿಟ್ಟವೆ. ಅಣ್ಣ, ಎಲ್ಲಿಂದ ತರ್ತೀರಿ ಇವೆಲ್ಲ?
ಹೌದು, ನಾವು ಟ್ರಾನ್ಸ್ಪೋರ್ಟಿಂದ
ಆಪ್ಷನ್ ಮಾಡ್ಕೊಂತಾರದ?
ಆಕ್ಷನ್ ತಗೊಂಡ್ ಬರೋದು.
ಆಕ್ಷನ್ನ?
ಟ್ರಾನ್ಸ್ಪೋರ್ಟ್ನಲ್ಲಿ ಬಿಟ್ಬಿಡ್ತಾರಲ್ಲ, ಅದರಿಂದ ಆಕ್ಷನ್ ತಗೊಂಡು
ಹಾಂ, ಬಿದ್ದಾಗ.
ಅವ್ರು ಪಾರ್ಸಲ್ ತಗೊಂಡು ಬಿಟ್ಬಿಡ್ತಾರಲ್ಲ, ಅದರಿಂದ
ಹಾಂ, ಓಕೆ ಓಕೆ.
ಟ್ರಾನ್ಸ್ಪೋರ್ಟ್ ಆಕ್ಷನ್ ಆಗಿದೆ.
ವಾಚಸ್ ಎಲ್ಲ ಇದು ಎಷ್ಟಿವೆಲ್ಲ? ವಾಚ್ 8 Pro ಎಷ್ಟಿದೆ ಅಣ್ಣ? ಅಲ್ಲ, ಪರವಾಗಿಲ್ಲ, ಹೇಳಿ ಎಷ್ಟಿದೆ ಅಂತ.
ಬಿಡಿ ಬಿಡಿ, ಯಜಮಾನ್ರೆ, ಹೋಗಿ ನೀವು.
ಪ್ರೆಸ್ ಮಾಡಿ ಏನಿಲ್ಲ ನೋಡಿ.
ನೋಡ್ಕೊಂಡು ತಗೋಬೇಕು, ಇಲ್ಲ ಅಂದರೆ ಇಲ್ಲಿರೋರು ನಾಮ ಹಾಕ್ತಲೇ ಇರ್ತಾರೆ, ತಗೊಳೋರಂತೂ ಹಾಕಿಸ್ಕೊಂತಲೇ ಇರ್ತಾರೆ. ಅದಕ್ಕೆ ಹುಷಾರಾಗಿ ಯಾರೋ ಗೊತ್ತಿರೋರ ಜೊತೆ ಬಂದು ತಗೋಬೇಕು. ಇಲ್ಲಂತೂ ನಾಮ ಹಾಕೋರಂತೂ ಫಸ್ಟಲ್ಲಿ ಇರ್ತಾರೆ. ಈಗ ನಾವು ಯೂಟ್ಯೂಬ್ ವೀಡಿಯೋ ಮಾಡೋರು ಅಂದರು ನಮ್ಗೆ ಹೇಳೋದಿಲ್ಲ ಪ್ರೈಸ್ಗಳನ್ನ ಅವರು. ಒಬ್ಬೊಬ್ರು ಹೇಳ್ತಾರೆ, ಒಬ್ಬೊಬ್ರು ಒಳ್ಳೆಯವ್ರು ಇದ್ದಾರೆ, ಒಬ್ಬೊಬ್ರು ಹತ್ರಕ್ಕೂ ಸೇರಿಸಲ್ಲ ನಮ್ಮನ್ನು. ಆ ಥರ ಇದೆ ಇಲ್ಲಿ ಸಿಚುವೇಶನು. ಒಟ್ನಾಗ ಚೋರ್ ಬಜಾರು ಪಕ್ಕಾ, ಇದು ಚೋರ್ ಬಜಾರನ್ನೇ. ಆಲ್ಮೋಸ್ಟ್ ಎಲ್ಲ ಬಟ್ಟೆ, ಶೂಸು ಬಿಟ್ಟರೆ ಇನ್ನೆಲ್ಲ ಐಟಮ್ ಎಲ್ಲ ಹಳೆ ಥರನೇ ಇದೆ. ಬ್ಯಾಗ್ಸ್ ಒಂದು ತಗೋಬೋದು ಬೇಕಾದರೆ, ಬ್ಯಾಗ್ಸು ಸ್ವಲ್ಪ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ಭಾನುವಾರದ ಸಂಡೇ ಬಜಾರ್. ಇದೇ ಥರ ವಿಡಿಯೋಗಳಿಗಾಗಿ AVIGO MAN ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲರನ್ನೂ ಶೇರ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ನಾನು ಮುಂದಿನ ವಿಡಿಯೋದಲ್ಲಿ ಬೇರೆ ವಿಷಯ ಜೊತೆ, ಬೇರೆ ಕಂಟೆಂಟ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.